ಚಾಮರಾಜೇಶ್ವರ ಸ್ವಾಮಿ ನಮಃ.
ಬೆಳಗ್ಗೆ ಜೋರ ಟಮ್ ಟಮ್ ಎಲ್ಲ ಆಯ್ತು. ಹಾಂ, ಅದಕ್ಕೆ ಎಲ್ಲ ಒಂದೇ ಮಾಡೋಕ್ಕಾಗಲ್ಲ, ನಾನು ಸ್ವಲ್ಪ ಸರಿ ಸರಿ ಸರಿ. ತುಂಬ ಕಾರ್ಯಕ್ರಮಗಳು ನಂಜನಗೂಡು, ಮೈಸೂರು ಬಂದು ಕೋರ್ತಾ ನಮ್ಮ ಅಹಿಂದ ಜಿಲ್ಲಾ ಸಂಘಟನೆ, ಚಾಮರಾಜನಗರ ಜಿಲ್ಲಾ ಅಹಿಂದ ಸಂಘಟನೆ ವತಿಯಿಂದ ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಅರ್ಚನೆಗಳನ್ನು ಈಗ ಆಲ್ರೆಡಿ ನಾವು ನೆರವೇರಿಸಿದ್ದೀವಿ. ಏನಕ್ಕಪ್ಪ ಅಂದರೆ ನಮ್ಮ ಸಂಸದರು ಅತ್ಯಂತ ಜನಪ್ರಿಯರಾಗಿದ್ದಾರೆ ಮತ್ತು ಯುವ ಜನರಿಗೆ ಹೆಚ್ಚು ಸ್ಫೂರ್ತಿಯನ್ನು ಕೊಟ್ಟು ನಮ್ಮ ಅಹಿಂದ ವರ್ಗಗಳಿಗೆ ಚೈತನ್ಯ ಮತ್ತು ಶಕ್ತಿಯನ್ನು ತುಂಬುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸ್ವಾಮಿ ಚಾಮರಾಜೇಶ್ವರ ಮತ್ತು ಕೆಂಪನಂಜಮ್ಮ ದೇವರುಗಳು ಅವ್ರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ನಮ್ಮ ಜಿಲ್ಲೆಗೆ ಅತ್ಯಂತ ಒಳ್ಳೆಯ ಕೆಲಸಗಳನ್ನು ಮಾಡುವಂತೆ ಅವ್ರಿಗೆ ಹುರಿದುಂಬಿಸುವಂತೆ ನಮ್ಮ ಸಂಘಟನೆ ಕೂಡ ಕೋರ್ಕತ್ತಾ ಆ ದೇವರ ಆಶೀರ್ವಾದ ಅವ್ರ ಮೇಲೆ ಇರಲಿ. ನಮ್ಮ ಯುವಕರಿಗೆ ಮತ್ತು ನಮ್ಮ ಸಂಘಟನೆಗಳಿಗೆ ತುಂಬ ಅವರು ಸಹಕಾರ ನೀಡ್ತಾ ಇದ್ದಾರೆ. ಆಗ ಅನ್ನು ಇನ್ನೂ ಸದೃಢ ಮತ್ತು ಸಬಲವಾಗಿ ಮುನ್ನಡೆಸುವ ಸಲುವಾಗಿ ಎಲ್ಲ ಸಮುದಾಯವನ್ನು ಒಳಗೊಂಡಂತೆ ಈಗ ನಾವು ಆಲ್ರೆಡಿ
ತಾಯಿ ಚಾಮರಾಜೇಶ್ವರ ಚಾಮುಂಡಿ ತಾಯಿ ಕೆಂಪನಂಜಮ್ಮ ಅವರಿಗೆ ಹೆಚ್ಚಿನ ಆಯಸ್ಸು, ಆರೋಗ್ಯ ಮತ್ತು ಇನ್ನೂ ರಾಜಕೀಯ ರಂಗದಲ್ಲಿ ಹೆಚ್ಚಿನ ಒಂದು ಅಧಿಕಾರವನ್ನು ಕೊಟ್ಟು ಈ ಒಂದು ಚಾಮರಾಜನಗರ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ನಾನು ಬೇಡ್ಕೊತಾ, ಅದೇ ಥರ ಈ ನಮ್ಮ ಒಂದು ಸಂಘಟನೆ ವತಿಯಿಂದ ನಮ್ಮ ಅಂಚೋಡಿ ಗ್ರಾಮದ ಎಸ್ ಟಿ ಘಟಕದ ಜಿಲ್ಲಾಧ್ಯಕ್ಷರಾಗಿ ರಾಜು ಸರ್ ಅವರು ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮುಖಗಳಿದ್ದಾಗೆ ಈ ಸಂಘಟನೆಯ ಮುಖಾಂತರ ನಾವು ಯಾವುದೇ ಒಂದು ಸೌಲಭ್ಯವನ್ನು ಪಡ್ಕೋಬೇಕಾದ್ರೂ ಕೂಡ ಈಗಿನ ಒಂದು ಜನ್ರೇಷನಲ್ಲಿ ಸಂಘಟನೆ ತುಂಬ ಮುಖ್ಯವಾಗಿರುತ್ತೆ ಅಂತ ಇಬ್ಬರು ಅಧ್ಯಕ್ಷರು ನಾನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನೇ ಒಂದು ನಮಗೆ ಒಂದು ರಾಜಕೀಯವಾಗಿ ಸೌಲಭ್ಯಗಳು ಬೇಕಾದ್ರೆ ಮಹಿಳೆಯರು ಕೂಡ ಇರ್ತೀವಿ, ತಮ್ಮೆಲ್ಲ ಸಹಕಾರ ಅಲ್ಲಿ ಅತ್ಯುತ್ತಮ ಅಂತ ಹೇಳ್ತಾ ನನ್ನ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯ ಕೋರ್.
ಹೌದೌದು.
ಅವರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತು ಕೊಟ್ಟು ಅವರು ಇನ್ನೂ ಉನ್ನತ ಸ್ಥಾನಕ್ಕೆ ಬಂದು ನಮ್ಮ ಚಾಮರಾಜ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಿ ನಮ್ಮ ಎಲ್ಲ ಜನಾಂಗಕ್ಕೂ ಅವರು ಬೆಂಬಲ ಬೆಂಬಲಿಗರಾಗಿ ನಮ್ಮಗಳನ್ನೆಲ್ಲ ರಾಜಕೀಯವಾಗಿ ಎಂ ಪಿ ಅವರು ಬೆಳೆಸಬೇಕು ಅಂತ ಈ ಮೂಲಕ ಅವ್ರನ್ನ ಕೇಳ್ಕೊಳ್ತಾ, ನಮಗೆ ದೇವರು ಅವ್ರನ್ನ ಆಯುಷ್ ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.
ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದಾರೆ. ಹಾಗೆ ನಮ್ಮ ಚಾಮರಾಜನಗರದಲ್ಲಿ ದೇ ನಮ್ಮ ಚಾಮರಾಜೇಶ್ವರ ದೇವಾಲಯದಲ್ಲೂ ಸಹ ನಮ್ಮ ಅಹಿಂದ ಘಟಕದಿಂದ ಪುಷ್ಪಾರ್ಚನೆ ಅಂದರೆ ಪೂಜೆ ಮಾಡಿಸೋದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಅಹಿಂದ ಘಟಕದಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಕೋರ್ತಾ ಇದ್ದೇವೆ.
ಚಾಮರಾಜನಗರ ಲೋಕಸಭಾ ಸದಸ್ಯರಾದ ಸುನಿಲ್ ಬೋಸ್ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕೇಂದ್ರ ಬಿಂದುವಾದ ಶ್ರೀ ಚಾಮ ಚಾಮರಾಜೇಶ್ವರ ಚಾಮುಂಡೇಶ್ವರಿ ಕೆಂಪನಂಜಮ್ಮನವರ.
ಮತ್ತು ಒಂದು ವೈಯಕ್ತಿಕವಾಗಿ ನಮ್ಮ ಅಹಿಂದ ಸಂಘಟನೆ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದಾರೆ.